ಜನತೆಗೆ ಇಂದು ರಾಯಚೂರು ಜಿಲ್ಲೆಯ ರಾಯಚೂರು ಜಿಲ್ಲೆಯ ಗ್ರಾಮಾಂತರ ಆಗಿರ್ತಕ್ಕಂಥ ಗಾರಲ್ದಿನ್ನಿ ಗ್ರಾಮಕ್ಕೆ ನಮ್ಮ ದೈವ ಸೇವಕರಾಗಿರ್ತಕ್ಕಂಥ ಬೈಬಲ್ ಓಪನ್ ಯೂನಿವರ್ಸಿಟಿ ಪ್ರಿನ್ಸಿಪಲ್ ಆಗಿರ್ತಕ್ಕಂಥ ದೇವರಾಜ್ ಸರ್ ಅವರು ಇಂದು ನೂತನವಾಗಿ ಗಾರಲ್ದಿನ್ನಿ ಗ್ರಾಮದಲ್ಲಿ ನೂತನ ಚರ್ಚನ್ನು ನಿರ್ಮಾಣಿಸ ನಿರ್ಮಾಣ ಮಾಡಿ ನೂತನ ಚರ್ಚನ್ನು ನಿರ್ಮಾಣ ಮಾಡುತ್ತಾ ಈ ಒಂದು ಸಂದರ್ಭದಲ್ಲಿ ಅನೇಕ ಕ್ರೈಸ್ತರು ಇವತ್ತು ಅನೇಕ ಜಾತಿ ಜನಾಂಗದವರಿಗೆ ಹಲವಾರು ಸೇವಾ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವತ್ತು ಈ ಒಂದು ಭಾರತ ದೇಶದಲ್ಲಿ ಈ ಒಂದು ಕ್ರೈಸ್ತ ಧರ್ಮ ಇದು ಕ್ರೈಸ್ತರಿಗೆ ಸೀಮಿತ. ಈ ಕ್ರೈಸ್ತ ಧರ್ಮ ಕ್ರೈಸ್ತರೊಂದೇ ಅನುಸರಿಸಬೇಕು. ಈ ಕ್ರೈಸ್ತ ಧರ್ಮ ಕ್ರೈಸ್ತರಿಗೊಂದೇ ಸಹಾಯ ಸಹಕಾರ ಮಾಡುತ್ತಾರೆ ಒಂದು ಮನೋಭಾವನೆಯಿಂದ ಕೆಲವು ಮತೋನ್ಮಾದಿಗಳು ಇದ್ರ ಬಗ್ಗೆ ಬಹಳ ಟೀಕೆ ಮಾಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ನೂತನವಾಗಿ ಈ ಒಂದು ಕ್ರೈಸ್ತ ಚರ್ಚನ್ನು ಉದ್ಘಾಟನೆ ಮಾಡಿ ಈ ಕ್ರೈಸ್ತರು ಒಂದು ಚರ್ಚನೆ ಒಂದು ಆರಾಧನೆ ಮಾಡೋದಕ್ಕಾಗಿ ಒಂದು ಮಂದಿರವನ್ನು ಉದ್ಘಾಟನೆ ಮಾಡಿ ಮತ್ತೆ ಯಥಾಸ್ಥಿತಿಯಾಗಿ ಈ ಒಂದು ಗ್ರಾಮದಲ್ಲಿ ಅನಾಥರಿಗೆ, ವೃದ್ಧರಿಗೆ ಮತ್ತು ಅನೇಕ ವಿಧವೆಯರಿಗೆ ಇವತ್ತು ಮಾನವತಾ ದೃಷ್ಟಿಯಿಂದ ಕ್ರೈಸ್ತರು ತಾವು ನಾವು ಏನು ಕಡಿಮೆ ಇಲ್ಲ ಅನ್ನೋ ಒಂದು ಸೇವಾ ಕಾರ್ಯಕ್ರಮಗಳು ಇವತ್ತು ಅನೇಕ ಬಡವರಿಗೆ ಸೀರೆ ಕೊಡೋದ್ರ ಮೂಲಕ ಈ ಒಂದು ಶೋಭೆ ತೋರಿಸಿರ್ತಕ್ಕಂಥದ್ದು ಕರ್ನಾಟಕ ಆದಿಜಾಂಬವ ಜನಸಂಘ ಜಿಲ್ಲಾಧ್ಯಕ್ಷರಾದ Hanumantha kote ಇದ್ರ ಬಗ್ಗೆ ಬಹಳ ಗೌರವದಿಂದ ಗೌರವಿಸ್ತೇನೆ. ಅದೇ ರೀತಿ ಇವತ್ತು ಕ್ರೈಸ್ತರ ಮೇಲೆ ವಿನಾಕಾರಣವಾಗಿ ಕೆಲವು ಮತೋನ್ಮಾದಿಗಳು ದಾಳಿ ಮಾಡ್ತಾ ಇದ್ದಾರೆ. ಇಲ್ಲಿ ನಾನು ಈ ಸಾಮಾಜಿಕ ಜಾಲತಾಣದಲ್ಲಿ ವ್ಯಕ್ತಪಡಿಸೋದೇನು, ಈ ಟಿವಿ ಮಾಧ್ಯಮದಲ್ಲಿ ವ್ಯಕ್ತಪಡಿಸೋದೇನೆಂದ್ರೆ, ಇದು ಕ್ರೈಸ್ತರು ಕ್ರೈಸ್ತ ಧರ್ಮವನ್ನು ಸ್ವೀಕರಿಸಿದಾಗ ಇಲ್ಲಿ ಜಾತಿ, ಇಲ್ಲಿ ಮತ ಯಾವುದು ಸೇರ್ಪಡೆ ಆಗೋದಿಲ್ಲ. ಇವತ್ತು ಹಲವಾರು ಜಾತಿ ಜನಾಂಗದವರಿದ್ದಾರೆ. ಹಲವಾರು ಜಾತಿ ಜನಾಂಗದವರು ಹಲವಾರು ಗುಡಿ ಗುಂಡಾರಗಳು ಹಲವಾರು ದೇವರನ್ನ ಆರಾಧಿಸ್ತಾರೆ. ಅಲ್ಲಿ ಯಾರು ಅವ್ರನ್ನ ತಿರಸ್ಕರಿಸೋದಿಲ್ಲ. ಯಾವನ್ನೋ ಒಬ್ಬ ವ್ಯಕ್ತಿ ಬಂದು ಯೇಸು ಕ್ರಿಸ್ತನ ಒಬ್ಬ ಯೇಸು ಕ್ರಿಸ್ತನ ಒಬ್ಬನ ಅನುಸರಿಸಿದಾಗ ಇದು ಮತಾಂತರ, ಇದು ಕೆಲವು ಕ್ರೈಸ್ತರು ಇದು ಮತಾಂತರ ಮಾಡಕ್ ಬಂದಾರಂತ ಕೆಲವು ಮೂರ್ಖರು ನಮ್ಮನ್ನ ಕ್ರೈಸ್ತರ ಮೇಲೆ, ಸೇವಕರ ಮೇಲೆ, ಪಾಸ್ಟರ್ಗಳ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ದಯವಿಟ್ಟು.